ನಮಸ್ತೆ ಆತ್ಮೀಯರೇ, ನಾವಿವತ್ತು Gundal Dam ಹತ್ರ ಇದ್ದೀವಿ. ಅಲ್ಲಿ ನಡೀತಾ ಇರೋ ತೋಟದ ಕೆಲಸದ ಬಗ್ಗೆ ಮುಂದೆ ಹಂತ ಹಂತವಾಗಿ ವಿವರಿಸ್ತೇನೆ. ನೋಡಿ, ಜಮೀನು ಈ ವ್ಯೂ ಅಲ್ಲಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ನಾವು ಒಂದು ದೊಡ್ಡ ಒಂದು ಎರಡರಿಂದ ಮೂರು ಕೋಟಿ ಲೀಟರ್ ನೀರು ಸಂಗ್ರಹಿಸುವಂಥ ಒಂದು ಕೆರೆ ಮಾಡಾದ್ಮೇಲೆ ಇಲ್ಲಿ ಕೆಲಸ ಶುರು ಮಾಡಲಿಕ್ಕೆ ಈಗ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಈಗ ನಾವು ಇದು ಕ್ವಾರ್ಟರ್ಸ್ನ ಮೇಲ್ಗಡೆ ಇದ್ದೀವಿ. ಸುತ್ತದ ವಾತಾವರಣ ನಿಮಗೆ ನೋಡಿದ್ರೆ ಗೊತ್ತಾಗ್ಬೋದು, ಭಾಳ ಅದ್ಭುತವಾದ ಒಂದು ವಾತಾವರಣ ಇದೆ. ಒಂದು ಒಳ್ಳೆ ಬೆಟ್ಟ, ಭಾಳ ನೆಮ್ಮದಿ ಕೊಡುವಂಥ ಒಂದು ಜಾಗ. ಈ ಜಾಗದಲ್ಲಿ ಒಂದು ಅದ್ಭುತವಾದ ಒಂದು ತೋಟವನ್ನು ಮಾಡಿ ನಾವು ಇದರ ಕೆಲಸವನ್ನು ಹಂತ ಹಂತವಾಗಿ ನಿಮಗೆ ಮುಂದಿನ ದಿನಗಳಲ್ಲಿ ವಿವರಿಸ್ತೀವಿ. ನೋಡಿ, ಈ ರೀತಿ ಸೀನರಿ ಇದೆ. ಇದು ನಾವು ಇದರಲ್ಲಿ ಕ್ವಾರ್ಟರ್ಸಲ್ಲಿ ಇರುವಂಥ ಮೇಲೆ ಎರಡು ನೀರಿನ ಟ್ಯಾಂಕು. ಯಾಕೆಂದರೆ ಇದು ಸುಮಾರು ಒಂದು ಹದಿನಾರರಿಂದ ಒಂದು ಇಪ್ಪತ್ತು ಎಕರೆ ಜಮೀನು ಇರೋದ್ರಿಂದ ಇಲ್ಲೊಂದು ನಲ್ವತ್ತು ನಲವತ್ತೈದು ಜನ ವರ್ಕರ್ಸ್ ಇರಬೇಕಾಗ್ತದೆ. ಅವ್ರಿಗೆಲ್ಲ ಇರಬೇಕಾದ್ರೆ ಈ ಥರ ಒಂದು ನೀರಿನ ಟ್ಯಾಂಕನ್ನು ಮಾಡಿದ್ದಾರೆ. ಈ ರೀತಿ ಇಲ್ಲಿ ನಿಂತ್ಕೊಂಡು ನೋಡಿದಾಗ ನಿಮಗೊಂದು ಭಾಳ ನೆಮ್ಮದಿ ಸಿಗ್ತದೆ. ರಾತ್ರಿ ಹತ್ತು ಗಂಟೆ ಟೈಮಲ್ಲಿ ಅಥವಾ ಎಂಟು ಗಂಟೆ ಟೈಮಲ್ಲಿ ನೋಡಿದ್ರೆ ಭಾಳ ರಮಣೀಯವಾಗಿ ಕಾಣಿಸ್ತದೆ. ಆಮೇಲೆ ಬೆಳಗ್ಗಿನ ಜಾವ ಒಂದು ಮೂರು ನಾಲ್ಕು ಗಂಟೆಗೆಲ್ಲ ಎದ್ದು ಇಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ಬೋದು, ಯೋಗ ಮಾಡ್ಬೋದು. ಅಂದರೆ ಬಯಲಿನಲ್ಲಿ ಯೋಗ ಮಾಡೋಂಗಿಲ್ಲ, ಆದರೆ ಕುಳಿತುಕೊಂಡು ಪರಿಸರವನ್ನು, ಸೂರ್ಯ ಹುಟ್ಟೋದನ್ನೆಲ್ಲ ನೋಡ್ಬೋದು. ಇದೆಲ್ಲವನ್ನು ನಿಮಗೆ ನಾವು ಹಂತ ಹಂತವಾಗಿ ಇದನ್ನು ಒಂದು ತಿಳಿಸ್ತೇವೆ. ಸುಮಾರು ಇಲ್ಲೊಂದು ಒಂದು ಐವತ್ತರಿಂದ ಆಗ್ಬೋದು ಇದು. ಅದನ್ನು ನಿಮಗೆ ನಾವು ಹಂತ ಹಂತವಾಗಿ ಮಾಡಿ ತೋರಿಸ್ತೇವೆ. ಈಗ ನಾವು ಇದರ ಮೇಲ್ಭಾಗದಲ್ಲಿದ್ದೇವೆ. ಹೀಗೆ ಇಳಿಲಿಕ್ಕೆ ಹತ್ತಲಿಕ್ಕೆ ಅಂತ ಹೇಳಿ ಈ ಥರ ಎಲ್ಲ ಸ್ಟೆಪ್ ಮಾಡಿ ಇಟ್ಟಿದ್ದಾರೆ. ಹೀಗೆ ಕಬ್ಬಿಣದ ಇದನ್ನ ಮಾಡಿದ್ದಾರೆ. ಇದೆಲ್ಲ ಮೋಸ್ಟ್ಲಿ ಎಮ್ ಎಸ್ ಪೈಪನ್ನು ಬಳಸಿದ್ದಾರೆ. ಇದು ಇದನ್ನ ಬದಲಿಗೆ ನೀವೆಲ್ಲ ಜಿ ಎ ಬಳಸಿದ್ರೆ ತುಂಬ ಉತ್ತಮ. ಹಾಗೆ ಇದರ ಕೆಳಗಿನ ಸ್ಟೇಜು, ಬೇಸಿಗೆ ಕಾಲದಲ್ಲಿ ಇಲ್ಲಿ ಬೇಕಾದರೆ ಹುಡುಗರೆಲ್ಲ ಮಲ್ಕೊಳ್ಬೋದು. ಇಲ್ಲಿ ಬೇಸಿಗೆ ಕಾಲದಲ್ಲಿ ಮಲ್ಕೊಳ್ಬೋದು. ಚಳಿ ಆದಾಗ ಅವರು ಇಳ್ಕೊಂಡು ಹೋಗ್ಬೋದು. ಅದೇ ರೀತಿ ಬಿಲ್ಡಿಂಗ್ ಇನ್ನೂ ಎತ್ತರ ಬೇಕು ಅಂದರೆ ಎಕ್ಸ್ಟೆನ್ಷನ್ ಮಾಡ್ಕೊಳ್ಳೋಕೆ ಅಂತೇಳಿ ಹೀಗೆ ಪಿಲ್ಲರ್ಗಳನ್ನೆಲ್ಲ ಹೀಗೆ ಮೇಲೆ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಮೇಲ್ಗಡೆ ಒಂದು ರೂಮ್ ಇದೆ, ಆರಾಮಾಗಿದೆ ರೂಮು, ಬಹಳ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಇಲ್ಲಿ ಈ ರೂಮಲ್ಲಿ ಯಾರಾದರೂ ಬ್ಯಾಚುಲರ್ಸ್ ಇರ್ಬೋದು, ಆಮೇಲೆ ಡ್ರೈವರ್ಗಳು ಅವರು ಇವರು ವರ್ಕರ್ಸ್ ಅಂತ ಬಂದಾಗ ಅವ್ರಿಗೊಂದು ಉಳ್ಕೊಳ್ಳೋಕೊಂದು ಜಾಗದ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಚೆನ್ನಾಗಿದೆ. ಹಾಗೆ ಇದರ ಇದರ ಕೆಳ ಕೆಳಭಾಗದಲ್ಲಿ ಆ ಇಲ್ಲಿ ಇಳಿಲಿಕ್ಕೆ ಇದು ಮೆಟ್ಲು, ಇದು ಸ್ಟೆಪ್ಸು.
ಇದು ಕೆಳಭಾಗದಲ್ಲಿ ಕೆಳಭಾಗದಲ್ಲಿ ಹೀಗೆ ಒಂದು ಕೆಲಸ ಎಲ್ಲ ಇರಲಿಕ್ಕೆ, ಅಡಿಗೆ ಎಲ್ಲ ಮಾಡಲಿಕ್ಕೆ ಅಂತೇಳಿ ಇದೊಂದು ರೂಮು. ಅದು ಮುಂದೆ ಬೀಗ ಹಾಕಿ ತೋರಿಸ್ತೇನೆ. ಹಾಗೆ ಇದು ಕೆಲಸ ಆಗಿದೆ. ಇಲ್ಲೆಲ್ಲ ಸ್ವಲ್ಪ ಬೇಸಿಗೆಯಲ್ಲಿ ಎಲ್ಲ ಮಲ್ಕೊಳ್ಳೋಕ್ಕೂ ಅನುಕೂಲ ಆಗ್ತದೆ. ಮುಂದೆ ಇದನ್ನ ವಿವರಿಸಿ ಹೇಳ್ತೀನಿ. ವ್ಯವಸ್ಥಿತವಾಗಿದೆ ಗೇಟು, ಭಾಳ ಸ್ಟ್ರಾಂಗ್ ಆಗಿದೆ. ಇಲ್ಲಿ ಇದು ಎಂಟ್ರೆನ್ಸ್ ಇದು. ಇನ್ನು ಇಲ್ಲೆಲ್ಲ ಸ್ವಲ್ಪ ಆಮೇಲೆ ಕ್ರಮೇಣ ಇದನ್ನ ಮಣ್ಣು ಹಾಕಿ ಇದನ್ನ ಸರಿ ಮಾಡ್ಬೋದು. ಇಲ್ಲಿ ವಿ ಶೇಪು ಹೇಳಿದ್ವಲ್ಲ ನೋಡಿ, ಈ ಥರ ವಿ ಶೇಪು, ಈ ಥರ ಬಂದು ಇಲ್ಲಿ ವಿ ಶೇಪು, ಅದು ಆ ಕಡೆ ಕ್ವಾರ್ಟರ್ಸ್ಗೆ ಹೋಗ್ಲಿಕ್ಕೆ ಅದು ದಾರಿ. ಈ ರೀತಿ ಸಪ್ರೇಟ್ ಇದ್ಬಿಟ್ರೆ ಏನಾಗ್ತಂದ್ರೆ ಅವರಲ್ಲಿ ಅದು ಗೇಟ್ ಹಾಕೊಂಡು ಅಲ್ಲಿ ಬಂದೋಬಸ್ತಾಗಿ ಅವರಲ್ಲಿ ಇರ್ಬೋದು. ಆಮೇಲೆ ಇಲ್ಲಿ ನಿಮ್ಗೆ ಯಾವ್ದಾದ್ರು ನಾಲ್ಕೈದು ವಾಹನಗಳೇನಾದ್ರು ಬೇಕಾದ್ರೆ ಇಲ್ಲಿ ಬೇಕಾದ್ರೆ ಈ ಥರ ನಿಲ್ಲಿಸ್ಕೊಳ್ಬೋದು. ಭಾಳ ವ್ಯವಸ್ಥಿತವಾಗಿದೆ. ಅದು ಮೇಯ್ನ್ ರೋಡು, ಅದು ಆ ಕಡೆ ಹೋಗೋದು ಹೋಗ್ತಾ ಇರ್ತದೆ. ನಿಮ್ಮ ವಾಹನವನ್ನು ಇಲ್ಲಿ ನಿಲ್ಲಿಸ್ಕೊಂಡಾಗ ಏನಾಗ್ತದೆ ಅಂತ ಹೇಳಿದ್ರೆ ಆ ತಿರುಗಾಡೋರ್ಗು ಏನು ತೊಂದರೆ ಏನಾಗೋದಿಲ್ಲ. ಗೇಟಿನ ಪಕ್ಕಕ್ಕೆ ಬ ತೋಟದ ಪಕ್ಕಕ್ಕೆ ಗೇಟ್ನ ಇಡೋಕೆ ಹೋಗ್ಬಾರ್ದು, ಅದು ಭಾಳ ಸಮಸ್ಯೆ. ಈ ಥರ ಒಳಭಾಗದಲ್ಲಿ ಇಟ್ಕೊಂಡಾಗ ನಿಮಗೆ ಆರಾಮಾಗಿ ಇಲ್ಲಿ ಎಲ್ಲ ಬೇರೆ ಬೇರೆ ವಾಹನಗಳನ್ನ ನಿಲ್ಲಿಸ್ಕೊಳ್ಳೋಕ್ಕೂ ಆಮೇಲೆ ಆ ಒಂದು ಜಾಗ ಭಾಳ ಸುರಕ್ಷಿತವಾಗಿರ್ತದೆ. ಗೇಟು, ಈ ಗೇಟಿಂದ ಹೀಗೆ ಇಲ್ಲಿ ಹೀಗೆ ಅದು ಎಂಟ್ರೆನ್ಸಲ್ಲಿ ಇಲ್ಲೊಂದು ಕ್ಯಾಮರಾವನ್ನ ಇಟ್ಟಿದ್ದಾರೆ. ಹೀಗೆ ಇದ್ರದ್ದು ಹಂತ ಹಂತವಾಗಿ ಇದನ್ನ ಹೇಗೆ ಮಾಡೋದು ಅಂತೇಳಿ ಆಮೇಲೆ ನಿಮಗೆ ನಾನು ವಿವರಿಸಿ ಹೇಳ್ತೇನೆ. ಈ ಥರ ಇದೆ. ಹೀಗೆಲ್ಲ ನಾವು ತುಂಬ ಒಂದು ಮೂರು ತಿಂಗಳ ಹಿಂದೆ ಮಣ್ಣೆಲ್ಲ ಹಾಕಿ ಎಲ್ಲ ಲೆವೆಲ್ ಮಾಡಿ ಹೋಗಿದ್ದು. ಇವಾಗೆಲ್ಲ ಕಂಪ್ಲೀಟ್ ಈಗ ಮಣ್ಣಿಗೆ ಅದು ಸೆಟ್ ಆಗಿದೆ ನೋಡಿ. ಇವಾಗ ಗೆಜ್ಜಲು ಯಾವ ರೀತಿ ತಿಂದಿದೆ ಅಂದ್ಬಿಟ್ಟು. ಹ್ಞೂ ನಾವು ಸ್ವಲ್ಪ ಸಮಾಧಾನದಲ್ಲಿ ಇರಬೇಕು. ಸುಮ್ಮನೆ ನಾವು ಈಗ ಕಸ ಕಡ್ಡಿಗೆಲ್ಲ ಬೆಂಕಿ ಹಾಕಕ್ಕೆ ಹೋಗ್ಬಾರ್ದು. ನೋಡಿ, ಈ ರೀತಿ ಎಲ್ಲ ಗೆಜ್ಜಲು ಎಲ್ಲ ತಿನ್ನಕ್ಕೆ ಶುರು ಮಾಡಿದೆ. ಈ ರೀತಿ ಮೇಲ್ಗಡೆ ಭಾಗನೆಲ್ಲ ಈಗ ತಿನ್ನಕ್ಕೆ ಶುರು ಮಾಡಿದಾಗ ಇದು ಒಂದು ತುಂಬ ಒಂದು ವ್ಯವಸ್ಥಿತವಾಗಿ ಒಂದು ಪ್ಲ್ಯಾನ್ಡ್ ಮಾಡಿ ಇದನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇದನ್ನ ಹೀಗೆ ಎಲ್ಲೂ ಒಂದು ಸ್ಟ್ರೈಟ್ ಹಿಂಗೆ ರಸ್ತೆ, ಈ ಕಡೆ ರಸ್ತೆ ಮಾಡ್ಕೊಂಡ್ರು ಇಲ್ಲೂ ಡಿವೈಡ್ ಮಾಡ್ಕೋಬೋದು, ಆ ಕಡೆಗೂ ಈ ಕಡೆ ಡಿವೈಡ್ ಮಾಡ್ಬೋದು. ಹಾಗೆ ಇದ್ರ ಸುತ್ತ ರಸ್ತೆಯನ್ನು ನಿರ್ಮಾಣ ಮಾಡಿದ್ದೀವಿ ನೋಡಿ. ಈಗ ಈ ತೋಟದ ಸುತ್ತ ಹೀಗೆ ರಸ್ತೆಯನ್ನು ನಿರ್ಮಾಣ ಮಾಡಿದ್ದೀವಿ. ಇದೆಲ್ಲ ಇವಾಗ ಆಲ್ರೆಡಿ ಎಲ್ಲ ಮಣ್ಣೆಲ್ಲ ಹಾಕಿ ಇದು ಎಲ್ಲ ಕೆಂಪಾದ ಕಲರಲ್ಲಿದೆ. ಹಾಗೆ ಇದೆಲ್ಲ ಬಾರ್ಡ್ರ್ ರಸ್ತೆ ಮಾಡ್ಕೊಂಡಿದ್ದೀವಿ. ಇದೆಲ್ಲ ಪ್ಲ್ಯಾನ್ ಮಾಡಿ ರಸ್ತೆ ನಿರ್ಮಾಣ ಮಾಡ್ಕೊಂಡಿದ್ದೀವಿ.
ನೋಡಿ, ಇದು ಇದು ರಸ್ತೆ. ಜಮೀನಲ್ಲಿ ಈ ರೀತಿ ರಸ್ತೆ ಇರಬೇಕು. ಇಷ್ಟು ವಿಶಾಲವಾದ ಒಂದು ಭೂಮಿಯಲ್ಲಿ ನಮಗೆ ರಸ್ತೆಗೆ ನಾವು ಮೊದಲು ಮಾನ್ಯತೆ ಕೊಡಬೇಕು. ಅಲ್ಲಿ ನಿಮಗೆ ಪಕ್ಕದಲ್ಲಿ ಬೇಲಿಗೆ ಗ್ರೀನ್ ಬರುತ್ತೆ, ನಾಲ್ಕು ಅಡಿಲಿ ನಿಮಗೆ ಎಸ್ ಬಿ ಎಮ್ ಬರುತ್ತೆ. ಆ ಎಸ್ ಬಿ ಎಮ್ ಆದಮೇಲೆ ಇಲ್ಲಿ ಕೋಕೋನಟ್ ಹದಿನೈದು ಅಡಿಗಲ್ಲ, ಒಂದು ನಾವು ಒಂದು ಇಪ್ಪತ್ತು ಅಡಿಗೆ ಹಾಕೊಳ್ಬೋದು. ಇಲ್ಲಿ ಇಲ್ಲಿ ಬಾರ್ಡ್ರಲ್ಲಿ ಒಂದು ಇಪ್ಪತ್ತು ಅಡಿಗೆ ಹಾಕೊಳ್ಬೋದು. ಅವಾಗ ಏನಾಗ್ತದೆ, ಈ ರಸ್ತೆ ನಿಮಗೆ ವಿಶಾಲವಾಗಿರ್ತದೆ. ಇಲ್ಲಿ ಯಾವಾಗಲೂ ಅಷ್ಟೇ ಜಮೀನಲ್ಲಿ ರಸ್ತೆಗೆ ಬಹಳ ಪ್ರಾಮುಖ್ಯತೆ ಕೊಡ್ಬೋದು. ನೋಡಿ, ಈ ರೀತಿ ರಸ್ತೆ ಇದ್ರೆ ನಿಮ್ಮ ಜಮೀನು ಸುತ್ತ ನಿಮ್ಗೆ ಗಾಡಿ ತಿರುಗಾಡ್ಬೋದು. ಯಾವುದೇ ಟೈಮ್ನಲ್ಲಿ ಬಂದರು ಎಲ್ಲ ಟೈಮ್ನಲ್ಲಿ ನಡೆದಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ನೀವೇನೋ ವಯಸ್ಸಿರುತ್ತೆ, ಇನ್ನು ನಿಮಗೆ ಚೈತನ್ಯ ಇರ್ತದೆ, ನೀವು ಓಡಾಡ್ಬೋದು. ನಿಮ್ಮ ತೋಟವನ್ನು ನೀವು ಮಾಡಿರೋ ನಿಮ್ಮ ತಂದೆ ತಾಯಿ, ನಿಮ್ಮ ಅತ್ತೆ ಮಾವ, ನಿಮ್ಮ ವಯಸ್ಸಾದವರು, ಯಾರಾದರೂ ಹಿರಿಯರು ಬಂದು ನಿಮ್ಮ ತೋಟವನ್ನು ನೋಡ್ಬೇಕಂದಾಗ ಅವ್ರು ಆರಾಮಾಗಿ ಗಾಡೀಲಿ ಕುಳಿತುಕೊಂಡು, ಓಪನ್ ಜೀಪಲ್ಲಿ ಕುಳಿತುಕೊಂಡು, ಅದಕ್ಕೆಲ್ಲ ಮಾಲೀಕರು ಆಗಲೇ ಇದಕ್ಕೆ ಯಾವ ಯಾವ ರೀತಿಯ ವಾಹನಗಳು ಬೇಕು ಅದೆಲ್ಲ ಅವರು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಆ ಥರ ಇಲ್ಲಿ ಮಾಡ್ಕೊಳ್ಳೋಕ್ಕೆ ರೋಡಲ್ಲಿ ಹೀಗೆ ಮಾಡ್ಕೊಳ್ಬೋದು. ಇಲ್ಲಿ ನಾವು ಇಲ್ಲಿ ರಸ್ತೆಯನ್ನು ಎತ್ತರ ಮಾಡೋಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ನೋಡಿ ಅಲ್ಲಿ ನೀರು, ಆ ಬೆಟ್ಟದ ನೀರು ಫುಲ್ಲು, ಆ ಬೆಟ್ಟ ಇದೆಯಲ್ಲ, ಆ ಬೆಟ್ಟದ ಎಲ್ಲ ನೀರು ಬರಬೇಕಾದ್ರೆ ಇಲ್ಲಿಂದನೇ ಹೋಗ್ಬೇಕು, ಈ ತೊರೆಯಿಂದ ಹೋಗ್ಬೇಕು, ಈ ಕಡೆ ಭಾಗದಿಂದ. ಆ ನೀರಿನ ರಭಸಕ್ಕೆ ನಮ್ಮ ಈ ತೋಟಕ್ಕೆ ನೀರು ನುಗ್ಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಈ ರೀತಿಯಲ್ಲಿ ರಸ್ತೆಯನ್ನು ನಿರ್ಮಾಣ ಮಾಡಿಕೊಂಡು ಅದನ್ನು ಸ್ವಲ್ಪ ಎತ್ತರವಾದ ಜಾಗವನ್ನು ನಾವು ಮಾಡ್ಕೊಂಡಿದ್ದೀವಿ. ಅವಾಗ ನಾವು ಬಂದ ನೀರು ನೇರವಾಗಿ ಆ ಕಡೆ ಹರಿದು, ಅದು ತೊರೆ ಇದೆ, ಆ ತೊರೆಯ ಒಳಗಡೆ ಆ ಕಡೆ ಹೋಗಿ ಅಲ್ಲಿ ಸೇರುತ್ತೆ. ಇದು ಸಾರ್ವಜನಿಕ ತೊರೆ. ಇದು ನೀರು ಇಲ್ಲಿಂದ ಕಂಪ್ಲೀಟು ಕೆಳಭಾಗಕ್ಕೆ ಹೋಗಬೇಕಾಗಿರೋ ಜಾಗ. ಅದಕ್ಕೆ ಇದನ್ನ ಹಾಗೆ ಫ್ರೀಯಾಗಿ ಬಿಟ್ಟಿದ್ದೀವಿ. ಅಲ್ಲಿಂದ ತೆಗೆದು ಇಲ್ಲಿ ಮೇಲೆ ಹಾಕಿದ್ದೀವಿ. ಇದೆಲ್ಲ ಜರಿಬಾರ್ದು, ಇದೆಲ್ಲ ಇಳಿಬಾರ್ದು. ಈಗ ಬೇಸಿಗೆ ನಿಮಗೆ ಗೊತ್ತಾಗೋದಿಲ್ಲ, ಈಗ ಬೇಸಿಗೆಯಲ್ಲಿ ಈ ಥರ ಇದೆ. ಮಳೆಗಾಲ ಬಂದಾಗ ಇದೆಲ್ಲ ಕುಸಿಯೋಕೆ ಶುರು ಆಗ್ತದೆ. ಆ ಟೈಮಲ್ಲಿ ನಾವೇನು ಮಾಡ್ತೀವಿ ಅಂದರೆ ಇಲ್ಲಿ ಎಲ್ಲ ಎರಡೆರಡು ಅಡಿ ಎರಡೆರಡು ಅಡಿಗೆ ಎಲ್ಲ ಲಾವಂಚ ಹಾಕ್ಬಿಡ್ತೇವೆ. ಅವಾಗ ಏನಾಗ್ತದೆ, ಯಾವುದೇ ಕಾರಣಕ್ಕೂ ಅಲ್ಲಿ ಬರೆ ಕುಸಿಯೋದಿಲ್ಲ. ಅದು ಇಲ್ಲೆಲ್ಲ ಲಾವಂಚವನ್ನು ಹಾಕ್ತೇವೆ. ಆಮೇಲೆ ಈಗ ಇಲ್ಲಿ ಯಾವುದೋ ಒಂದು ಹಳೆಯ ಮೋರಿ ಇದೆ, ಇದೆಲ್ಲ ರಸ್ತೆ ಮಾಡಿದ್ದೇವೆ. ಆಮೇಲೆ ಆತ್ಮೀಯರೇ, ನಿಮಗೆ ನಾನು ಎಷ್ಟೋ ಸಾರಿ ನೆನೆಸ್ಕೊಳ್ತೀನಿ, ಒಂದೊಂದು ಪ್ರತಿ ಸಾರಿ ಒಂದೊಂದು ಎಪಿಸೋಡಲ್ಲೂ ನಾನು ನಿಮಗೆ ಒಂದೊಂದು ಔಷಧಿ ಗಿಡಗಳನ್ನ ಹೇಳಬೇಕು ಅಂತ ಹೇಳಿ. ನೋಡಿ, ಇದೊಂದು ಚಿನ್ನ, ಸ್ವರ್ಣ ಅಂತ ಹೇಳ್ತಾರೆ. ಚಿನ್ನನೇ ಇದು, ಭೂಮಿ ಮೇಲಿರುವಂಥ ಒಂದು ಸ್ವರ್ಣ, ಒಂದು ಚಿನ್ನ ಅಂತ ಹೇಳ್ತಾರೆ. ಇದನ್ನ ತಗಡಿ ಗಿಡ ಅಂತ ಹೇಳ್ತಾರೆ, ಅವರ್ಕೆ ಗಿಡ ಅಂತ ಹೇಳ್ತಾರೆ. ಕೆಲವರು ಅವರ್ಕೆ ಗಿಡ ಅಂತ ಹೇಳ್ತಾರೆ, ಕೆಲವರು ತಗಡಿ ಗಿಡ ಅಂತ ಹೇಳ್ತಾರೆ. ಇದ್ರದ್ದೊಂದು ವಿಶೇಷತೆ ಏನಪ್ಪ ಅಂದ್ರೆ, ಎಲ್ಲಿ ನೀರು ಕಡಿಮೆ ಇದೆಯೋ ಅಲ್ಲಿ ಮಾತ್ರ ಬೆಳೆಯುತ್ತೆ ಇದು. ಕೊಳ್ಳೆಗಾಲದ ಸುತ್ತಮುತ್ತ ಎಲ್ಲಿ ನೀರು ಕಡಿಮೆ ಇದೆಯೋ ಅಲ್ಲೆಲ್ಲ ಬರುತ್ತೆ. ಇದು ಸ್ವರ್ಣನೇ ಸಮ, ಇದು ಚಿನ್ನವೇ ಸಮ. ಇದು ಇದು ಶುಗರ್ ಪೇಷಂಟ್ಗಂತೂ ಬಹಳ ಅದ್ಭುತ.
ಈ ಗಿಡ ಅದರ ಎಲೆ ಶುಗರ್ ಪೇಷಂಟಿಗೆ ಭಾಳ ಅದ್ಭುತ. ನೋಡಿ, ಈ ಎಲೆಯನ್ನು ಪುಡಿ ಮಾಡಿ ಇಟ್ಕೊಂಡು ನೀವು ಇದನ್ನು ಬೆಳಿಗ್ಗೆ ಹೊತ್ತಿನಲ್ಲಿ ಕಷಾಯ ಮಾಡಿ ಕುಡಿದ್ರೆ ಒಂದೇ ಡೋಸ್ಗೆ ಒಂದು ಸಲ ಕಷಾಯ ಮಾಡಿ ಕುಡ್ಕೊಂಡ್ರೆ ಏನಿಲ್ಲ, ಒಂದು ಟೀ ಸ್ಪೂನಷ್ಟು ಸೊಪ್ಪನ್ನು ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ನೀವು ಅದನ್ನು ಒಂದು ಬೆಳಿಗ್ಗೆ ಒಂದು ಒಂದು ಲೋಟ ಕುಡಿದ್ಬಿಟ್ರೆ ನಾನ್ನೂರು ಇದ್ದರೆ ಶುಗರು ಮುನ್ನೂರಕ್ಕೆ ಬಂದ್ಬಿಡುತ್ತೆ. ಹಾಗೆ ಮುನ್ನೂರು ಇದ್ದರೆ ಇನ್ನೂರಕ್ಕೆ ಬರುತ್ತೆ. ಕ ತುಂಬ ಕಡಿಮೆ ಆಗ್ದಂಗೆ ನೋಡ್ಕೊಳ್ಬೇಕು, ಆಮೇಲೆ ನಿಲ್ಲಿಸಬೇಕು. ಮೊದಲೆಲ್ಲ ನಮ್ಮ ಪೂರ್ವಿಕರು ತಾತ ಅಜ್ಜಿದಿರೆಲ್ಲ ಇದರಲ್ಲಿ ಟೀ ಮಾಡಿ ಕುಡಿತಾಯಿದ್ರು, ಚಹಾ ಮಾಡಿ ಕುಡಿತಾಯಿದ್ರು. ಅದರಿಂದ ಎಲ್ಲರೂ ಆರೋಗ್ಯವಾಗಿದ್ದರು, ಯಾವುದೇ ರೋಗ ಇರಲಿಲ್ಲ. ಈಗ ಬೇರೆ ಬೇರೆ ಟೀ, ಆ ಮಸಾಲೆ ಈ ಮಸಾಲೆ, ಆ ಕಾಫಿ ಈ ಕಾಫಿ ಅಂತ ಬಂದು ಎಲ್ಲ ನಮ್ಮ ಆರೋಗ್ಯ ಕೆಟ್ಟಿದೆ. ಇದು ಭಾಳ ಅದ್ಭುತ. ಈಗ ಎಲ್ಲ ಕಡೆನೂ ನೀವು ಇದನ್ನು ಹೊರಗಡೆ ಹೋಗಿ ನೋಡ್ತೀರಿ. ಆಮೇಲೆ ತುಂಬ ಜನ ಸರಿಯಾಗಿ ನೋಡ್ಕೊಳ್ಳಿ. ಆಮೇಲೆ ಯಾವ್ದ್ಯಾವ್ದನ್ನ ತೋರಿಸ್ಬಿಟ್ಟು ಇದು ತಗಡಿನ ಇದ ಇದನ್ನ ಅಂತೆಲ್ಲ ಕೇಳಕ್ಕೆ ಹೋಗ್ಬೇಡಿ. ಇದು ಭಾಳ ಅದ್ಭುತವಾದ ಗಿಡ. ಇದ್ರ ಎಲೆ ಕಂಪ್ಲೀಟ್ ಶುಗರ್ಗೆ ಆದರೆ ಇದ್ರ ಮೇಲ್ಗಡೆ ಕಾಣಿಸುವಂಥ ಈ ಹೂವು ಇದೆಯಲ್ಲ, ಭಾಳ ಅದ್ಭುತವಾದ ಹೂವು. ಇದು ನಮ್ಮ ದೇಹದಲ್ಲಿ ಲಿವರ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಭಾಗ. ಇಂಪಾರ್ಟೆಂಟ್ಗಳಲ್ಲಿ ಅದು ಒಂದು. ನಮ್ಮ ದೇಹದ ಪ್ರಾಮುಖ್ಯ ಅಂಗಾಂಗಗಳಲ್ಲಿ ಲಿವರು ಕೂಡ ಒಂದು. ಅದರಿಂದ ಅದನ್ನ ಏನಾದರೂ ವ್ಯತ್ಯಾಸ ಆಗಿದೆ, ಅದು ಡ್ಯಾಮೇಜ್ ಆಗಿದೆ ಅಂದರೆ ನೋಡಿ, ಇದನ್ನು ಈ ಎಲೆಯನ್ನು ದಿನಕ್ಕೆ ಒಂದು ಎಂಟು ಹತ್ತು ಎಲೆನ ಕಿತ್ತು ನೀವು ಎಲ್ಲಿ ಸಿಗ್ತದೆ ಅಲ್ಲೇ ತಿನ್ಬಿಡ್ಬೋದು, ಕಷಾಯ ಮಾಡಿ ಕುಡಿಬೋದು. ಅಥವಾ ಈ ಎಲೆ ನಿಮ್ಗೆ ಎಲ್ಲೋ ಕಡೆ ಜಾಸ್ತಿ ಸಿಕ್ತು ಅಂದರೆ ಇದನ್ನ ತೆಗೆದು ನೆರಳಲ್ಲಿ ಒಣಗಿಸಿಟ್ಕೊಂಡು ಮನೇಲೂ ನೀವು ಇದನ್ನ ಬಳಸ್ಬೋದು. ಇದು ಭಾಳ ಒಂದು ಅದ್ಭುತವಾದ ಗಿಡ. ಇದರಲ್ಲಿ ತುಂಬ ಲಾಭ ಇದೆ. ನಿಮ್ಮ ಹೃದಯಕ್ಕೆ ಒಳ್ಳೆಯದು, ಶುಗರ್ನ ನಿಯಂತ್ರಣ ಮಾಡ್ತದೆ, ಅದರಲ್ಲೂ ವಿಶೇಷವಾಗಿ ಲಿವರನ್ನು ಕಂಟ್ರೋಲ್ ಮಾಡ್ತದೆ. ಇದು ತಗಡಿ ಗಿಡ, ಇದನ್ನ ಚೆನ್ನಾಗಿ ನೆನಪಿಟ್ಕೊಳ್ಳಿ. ಹ್ಞೂ ಈಗ ಬೇಸಿಗೆ ಕಾಲದ ಇದೆಲ್ಲ ಇದು ಕಾಯಿ ಬೇಸಿಗೆಯಲ್ಲಿ ರೋಡ್ ಸೈಡಲ್ಲಿ ಹೋದಾಗ ನಿಮ್ಗೆ ಎಲ್ಲ ಕಡೆ ನಿಮ್ಗೆ ಕಾಣ ಸಿಗ್ತದೆ. ಇಳಿದು ಒಂದೆರಡು ನಿಮಿಷ ಇಳಿದು ಪರವಾಗಿಲ್ಲ, ಇಳಿದ್ಬಿಟ್ಟು ಕಾರಲ್ಲಿ ನಿಲ್ಲಿಸಿ ರೋಡ್ ಸೈಡಲ್ಲಿ ಸಿಕ್ಕಿದಂಥ ಹೂವನ್ನು ತಿನ್ನಿ ಅಥವಾ ಅದನ್ನ ತಗೊಂಡೋಗಿ ಬಳಸಿ. ನಮಸ್ತೆ.